ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಬಾಲನ್ ಹತ್ರ ರೆಡಿಯಾಗೋ, ಫುಡ್ ಟ್ರಕ್ ರೆಡಿ ಮಾಡಬೇಕು, ಕೃಷ್ಣ ಎಲ್ಲಿ ಅಂತ ಕೃಷ್ಣನ ಕರೆದು ಅಮ್ಮ ಮಗಳು ಟೆರೆಸಲ್ಲಿದ್ದಾರಾ ಅಂತಾನೆ. ಕೃಷ್ಣ ಓದ್ಕೊಂಡು ರೂಮಲ್ಲಿದ್ದಾಳೆ, ರಚನಾ ಮನೆಯಲ್ಲಿ ಇಲ್ಲ ಅಂತಾನೆ ಬಾಲ. ಎಲ್ಲಿಗೆ ಹೋದ್ರು ಅಂತಾನೆ ಜೀವ. ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಅಂತ ಹೋದ್ರು ಅಂತಾನೆ ಬಾಲ. ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡೋಕ ಅಂತಾನೆ ಜೀವ. ಅಂಥ ಪ್ರಾಬ್ಲಮ್ ನನಗೇನೋ ಇದೆ ಅಂತಾನೆ. ಕೇಳಿದೆ ಹೇಳಲಿಲ್ಲ, ಹಾಗೆ ಹೊರಟೋದ್ರು ಅಂತಾನೆ ಬಾಲ. ಆಗ ಜೀವಂಗೆ ರಚನಾ ರಾಣ ಮಾತಾಡಿದ್ದು ನೆನಪಾಗಿ ಅವ್ರು ಹೋಗುವಾಗಲೇ ಯಾಕೋ ನನಗೆ ನೀನು ಹೇಳಲಿಲ್ಲ ಅಂತಾನೆ ಜೀವ. ನೀನು ಸ್ನಾನಕ್ಕೆ ಹೋಗಿದ್ದೆ ಅಂತಾನೆ ಬಾಲ. ಜಗಳ ಬೇಡ ಅಂತ ನಾನು ರಾಣ ಹತ್ರ ಕಾಂಪ್ರಮೈಸ್ ಮಾಡ್ಕೊಂಡು ಬಂದರೆ ಇವ್ರು ಆ ಮನೆಗೆ ಹೋದ್ರ, ಸುಮ್ಮನೆ ಹೋಗಿ ಕೆಣಕಿ ನಮ್ಮ ತಂಟೆಗೆ ಕೃಷ್ಣನ ತಂಟೆಗೆ ಬರೋ ಹಾಗೆ ಮಾಡ್ತಿದ್ದಾರಲ್ಲ, ಏನು ಮಾಡೋದು ಇವ್ರು ಅತಿ ಒಳ್ಳೆತನಕ್ಕೆ ಅಂತ ರಚನಾಗೆ ಕಾಲ್ ಮಾಡಿ ಫೋನೇ ಲಿಫ್ಟ್ ಆಗ್ತಿಲ್ಲ ಅಂತಾನೆ ಜೀವ. ನಿಧಿಗೆ ಒಂದು ಸಲ ಟ್ರೈ ಮಾಡು ಅಂತಾನೆ ಬಾಲ. ಈಚೆ ಈಶ್ವರಚಂದ್ರ ರಚನಾಗೆ ಜಗದೀಶ್ ಚಂದ್ರ ಫೋನ್ನ ಕೊಟ್ಟು ಇದೇ ಆಯುಧ ಅಂತಾರೆ. ಜೀವನ ಮನೆ ಕರ್ಕೊಂಡು ಬರೋದಕ್ಕೆ ಈ ಫೋನ್ ಹೇಗೆ ಹೆಲ್ಪ್ ಮಾಡುತ್ತೆ ಮಾವ ಅಂತಾಳೆ ರಚನಾ. ನಮ್ಮ ಅಣ್ಣ ಎರಡೆರಡು ಫೋನ್ ಇಟ್ಕೋತಿದ್ರು, ಒಂದು ಬಿಸ್ನೆಸ್ಗೆ ಇನ್ನೊಂದು ಪರ್ಸ್ನಲ್. ಆ ಪರ್ಸ್ನಲ್ ಫೋನ್ನ ಯಾರೂ ಮುಟ್ಟೋಕೆ ಬಿಡ್ತಿರ್ಲಿಲ್ಲ, ಅಂದರೆ ಅದರಲ್ಲಿ ಏನೋ ಸೆನ್ಸಿಟಿವ್ ಇನ್ಫಾರ್ಮೇಷನ್ ಇರಬೇಕಲ್ವಾ. ರಾಣ ಈ ಮೊಬೈಲ್ನ ನಮ್ಮ ಅಣ್ಣನ ರೂಮಲ್ಲಿ ಹುಡುಕ್ತಿದ್ದ, ಅದು ಇವನ ಕೈಗೆ ಸಿಕ್ಕಿಲ್ಲ ಅಂತ ಬಹಳ ಚಡಪಡಿಸ್ತಿದ್ದ. ಅಲ್ಲ, ಅವನಿಗೆ ಯಾಕೆ ಬೇಕು ಈ ಮೊಬೈಲ್? ಆವಾಗಲೇ ನನಗೆ ಅನುಮಾನ ಬಂತು ಇದರಲ್ಲಿ ಏನೋ ವಿಷಯಗಳಿದೆ ಅಂತ, ಅದನ್ನು ಅದು ಅವನಿಗೆ ಬೇಕಾಗಿದೆ ಅಂತಾರೆ ಈಶ್ವರಚಂದ್ರ. ನೀವು ಇದನ್ನು ಓಪನ್ ಮಾಡಿ ನೋಡಲಿಲ್ವಾ ಮಾವ ಅಂತಾಳೆ ರಚನಾ. ನಮ್ಮ ಮನೆಯಲ್ಲಿ ಗೋಡೆಗಳಿಗೂ ಕಿವಿ ಮಾತ್ರ ಅಲ್ಲ, ಕಣ್ಣು ಇದೆ. ಅದಕ್ಕೆ ನಾನು ಪದೇ ಪದೇ ಸಂಜೀವನ ಮನೆಗೆ ಬರಬೇಕು, ಆವಾಗ ಮನೆ ಕುಸಿತ ಪಾರದಿ ಕುಸಿತದಿಂದ ಪಾರಾಗೋದು ಅಂತ ಹೇಳ್ತಿರೋದು. ಈ ಮೊಬೈಲ್ನಲ್ಲಿ ಸಂಜೀವನಿಗೆ ಬೇಕಾಗುವಂಥ ಯಾವುದೋ ಇನ್ಫಾರ್ಮೇಷನ್ನ ಬಿಟ್ಟು ಹೋಗಿದ್ದಾನೆ ನಮ್ಮಣ್ಣ ಅಂತ ನನಗೆ ಕನ್ಫರ್ಮ್ ಆಗಿ ಅನಿಸ್ತಿದೆ. ಇಲ್ಲ ಅಂದಿದ್ರೆ ಇದು ನನ್ನ ಕೈಗೆ ಸಿಗ್ತಿರ್ಲಿಲ್ಲ. ಅಣ್ಣನ ಆತ್ಮ ಇದನ್ನು ಸಂಜೀವನಿಗೆ ತಲುಪಿಸು ಅಂತ ಹೇಳಿದೆ ಅನಿಸುತ್ತೆ. ಇದನ್ನು ಸಂಜೀವನಿಗೆ ಕೊಡು, ಅವನು ಹೇಗಾದರೂ ಮಾಡಿ ಮನೆಗೆ ಕರ್ಕೊಂಡು ಬಾ ಅಮ್ಮ ಅಂತಾರೆ ಈಶ್ವರಚಂದ್ರ. ನಾನು ಈ ವಿಷಯವಾಗಿ ತುಂಬ ಸಲ ಕನ್ವಿನ್ಸ್ ಮಾಡಿದ್ದೀನಿ ಮಾವ, ಅವರಿಗೆ ಇಷ್ಟ ಆಗ್ತಿಲ್ಲ. ಅವರಿಗೆ ಇಷ್ಟ ಇಲ್ಲ ಅಂದಮೇಲೆ ಬಲವಂತ ಮಾಡೋಕ್ಕಾಗಲ್ಲ ಅಂತಾಳೆ ರಚನಾ. ಬಲವಂತ ಮಾಡು, ಪರವಾಗಿಲ್ಲ, ಹಠ ಮಾಡಿ ಕರ್ಕೊಂಡು ಬಾ, ಇದರಿಂದ ಸಂಜೀವ ನೊಂದ್ಕೋಬಹುದು, ಆದರೆ ಅವರಿಂದ ದೂರಾಗಿರೋ ಕುಟುಂಬ ಅವನಿಗೆ ಹತ್ತಿರ ಆಗುತ್ತೆ, ಸಂಬಂಧ ಬೆಸೆಯುತ್ತೆ, ಒಡೆದು ನಿಂತಿರೋ ಮನಸ್ಸುಗಳು ಒಂದಾಗುತ್ತಮ್ಮ, ಕೂಡು ಕುಟುಂಬ ಒಂದಾಗುತ್ತೆ. ಅದೇ ನಮ್ಮ ಅಣ್ಣನ ಕೊನೆಯ ಆಸೆ ಆಗಿತ್ತಮ್ಮ. ನಮ್ಮ ಮನೆ ಹಿರಿ ಸೊಸೆಯಾಗಿ ನಿಮ್ಮ ಮಾವನ ಕೊನೆ ಆಸೆ ನೆರವೇರಿಸೋ ಕರ್ತವ್ಯ ನಿನ್ನ ಮೇಲಿದೆ ಅಲ್ವಾ ಅಮ್ಮ. ನಿನ್ನ ಈ ಒತ್ತಾಯದಿಂದ ನಿನ್ನ ಗಂಡ ಮಾತ್ರ ಗೂಡು ಸೇರಲ್ಲ, ನಿನ್ನ ನನ್ನ ಮೊಮ್ಮಗು ಕೃಷ್ಣಂಗೆ ಒಂದು ವಿಶಾಲವಾದ ಕುಟುಂಬ ಸಿಗುತ್ತೆ, ತಾತ ಅಜ್ಜಿ ಚಿಕ್ಕಮ್ಮ ಚಿಕ್ಕಪ್ಪ ಅಂತ ಸಂಭ್ರಮದಿಂದ ಸಂಭ್ರಮಿಸ್ತಾಳೆ ಅವಳು. ಹೇಗಾದರೂ ಮಾಡಿ ಈ ಕುಟುಂಬನ ಒಂದು ಮಾಡಮ್ಮ, ನಿನ್ನ ತಾಯಿ ಅಂತ ಕೈ ಮುಗಿತೀನಿ ಅಂತ ಈಶ್ವರಚಂದ್ರ ಕೈ ಮುಗಿದು ಅಳ್ತಾರೆ. ಜೀವ I mean Sanjeeva ರಾಘವಚಂದ್ರನ ಆ ಮನೆ ಕರ್ಕೊಂಡು ಬರೋ ಜವಾಬ್ದಾರಿ ಆ ಮನೆ ಹಿರಿಸೊಸೆಯಾಗಿರೋ ನಂದು ಅಂತಾಳೆ ರಚನಾ. ಅಷ್ಟು ಮಾಡಮ್ಮ ಸಾಕು, ನಮ್ಮಣ್ಣನ ಆತ್ಮ ಸಂತೋಷ ಪಡುತ್ತೆ. ತುಂಬ ಲೇಟಾಯಿತು, ಮನೆಗೆ ನಿನ್ನ ಡ್ರಾಪ್ ಮಾಡಲಾ ಅಂತಾರೆ ಈಶ್ವರಚಂದ್ರ. ನನ್ನ ತಂಗಿ ಇದ್ದಾಳೆ, ನನಗೇನು ಭಯ ಇಲ್ಲ, ನೀವು ಹೊರಡಿ. ಜೀವ ಏನಾದರೂ ನಿಮ್ಮನ್ನು ಮನೆ ಹತ್ರ ನೋಡಿದರೆ ಡಿಸ್ಟರ್ಬ್ ಆಗ್ಬೋದು ಅಂತಾಳೆ ರಚನಾ. ಸರಿ ಅಂತ ಈಶ್ವರಚಂದ್ರ ಹೋಗ್ತಾರೆ. ಈಚೆ ನಿಧಿ ಕಣ್ಬಿಟ್ಟಾಗ ಕಾರ್ ಎದುರುಗಡೆ ನಿಂತಿರುತ್ತೆ. ಭಯದಿಂದ ನಿಧಿ ಕಪಿಲ್ನ ನೋಡ್ತಾಳೆ. ಅವನ ಕಾರಿಂದ ಇಳಿದು ಕಾರ್ ಮೇಲೆ ಕುತ್ಕೋತಾನೆ. ಆಗ ಅವನ ಚೇಲಗಳೆಲ್ಲ ಅವಳನ್ನು ಸುತ್ತುವರಿತಾರೆ. ನಿಧಿ ಹೋಗೋಕೆ ನೋಡಿದರೆ ತಡಿತಾರೆ. ಯಾವ್ದಣ್ಣ ಗಿಣಿ ಇದು, ನಿಮ್ಮ ಹತ್ರ ಬಂದು ಸಿಕ್ಕಾಕೊಂಡಿದೆ ಅಂತಾನೆ ಒಬ್ಬ. ಬರೀ ಗಿಣಿ ಅಲ್ವಾ ಇದು, ಬಾಡಿ ಎಲ್ಲ ಫ್ಯಾಟ್ ತುಂಬಿರೋ ಕೊಲೆಸ್ಟ್ರಾಲ್ ಗಿಣಿ, ಏನೇ ಲುಕ್ ಕೊಡ್ತಿದ್ಯಾ? ನಾನು ಅನ್ಕೊಂಡಿದ್ದಿದ್ರೆ ನನ್ನ ಕಾರ್ ಕೆಳಗೆ ಬೀದಿ ನಾಯಿ ಆಗ್ತಿದ್ದೆ ನೀನು ಅಂತ ಕಪಿಲ್ ನಿಧಿ ಹತ್ರ ಬರ್ತಾ ಈ ಕಣ್ಣಲ್ಲಿ ಏನೋ ಮ್ಯಾಜಿಕ್ ಇದೆ ಅಂತಾನೆ. ದೂರ ಹೋಗೋ ರ್ಯಾಸ್ಕಲ್ ಅಂತಾಳೆ ನಿಧಿ. ಇನ್ನೂ ರ್ಯಾಸ್ಕಲ್ ಆಗೋ ಥರ ಏನೂ ಮಾಡಿಲ್ಲ ನಾನು, ಅಂತ ಚೀಪ್ ಮೈಂಡೆಡ್ ಅಲ್ಲ ನಾನು. ನೋಡು, ನನಗೆ ನಿನ್ನ ಮೇಲೆ ಯಾವ ದ್ವೇಷನೂ ಇಲ್ಲ. ಅವತ್ತು ನನ್ನ ಕೆನ್ನೆಗೆ ಹೊಡೆದಿಲ್ಲ ಹೊಡೆದ್ಲಲ್ಲ ನಿಮ್ಮಕ್ಕ, ಅವಳ ಜೊತೆ ಸ್ವಲ್ಪ ಅಕೌಂಟ್ ಸೆಟ್ಲ್ ಮಾಡೋದಿದೆ, ಫೋನ್ ಮಾಡಿ ಬರೋಕೆ ಹೇಳು. ಅವಳು ಎಲ್ಲಿದ್ದರೂ ತಕ್ಷಣ ಬರೋಕೆ ಹೇಳು, ಇಲ್ಲ ಅಂದರೆ ಎತ್ತಾಕೊಂಡು ಹೋಗಿ ಬೆಂಗಳೂರೆಲ್ಲ ಒಂದು ರೌಂಡ್ ಹೊಡೆದು ಬಿಡ್ತೀನಿ ನಿನ್ನ ಅಂತಾನೆ ಕಪಿಲ್. ಆಗ ಜೀವ ನಿಧಿಗೆ ಕಾಲ್ ಮಾಡ್ತಾನೆ. ನಮ್ಮ ಭಾವ ಕಾಲ್ ಮಾಡ್ತಿದ್ದಾರೆ, ನೀವೇನಾದರೂ ಈ ಥರ ಮಿಸ್ಬಿಹೇವ್ ಮಾಡ್ತಿರೋದು ಅವರಿಗೆ ಗೊತ್ತಾದರೆ ಅಂತ ನಿಧಿ ಅಂದಾಗ ಏನು ಮಾಡ್ತಾನೆ ಅವನು ಅಂತಾನೆ ಕಪಿಲ್. ಮೂಳೆ ಮುರಿದು ಆಸ್ಪತ್ರೆಯಲ್ಲಿ ಮಲಗಿಸ್ಬಿಡ್ತಾನೆ ಅಂತಾಳೆ ನಿಧಿ. ನೀನು ನರ್ಸಾಗಿ ಬರೋದಿದ್ರೆ ನನಗೇನು ಪ್ರಾಬ್ಲಮ್ ಇಲ್ಲ, ಬರೋಕೆ ಹೇಳು ಅವನಿಗೆ, ಆ ಬಾಹುಬಲಿನ ನಾವು ನೋಡೇ ಬಿಡೋಣ ಅಂತಾನೆ ಕಪಿಲ್. ಆಗ ಹಲೋ ಅಂತಾಳೆ ನಿಧಿ. ನಿಧಿ, ರಚನಾ ನಿನ್ನ ಜೊತೆಗಿದ್ದಾರಾ ಅಂತಾನೆ ಜೀವ. ಜೀವ, ನನ್ನ ಕೆಲವು ಪೊರ್ಕಿಗಳು ಕವರ್ ಮಾಡಿದ್ದಾರೆ, ನಿಮ್ಮ ಹತ್ರ ಒದೆ ತಿನ್ನೋಕೆ ಫಿಕ್ಸ್ ಆಗಿಬಿಟ್ಟಿದ್ದಾರೆ, ಲೊಕೇಶನ್ ಶೇರ್ ಮಾಡ್ತೀನಿ, ಬಂದು ಇವ್ರಿಗೆ ಒದೆ ಕೊಡಿ, ನಿಮ್ಮ ಮನೆ ಹತ್ರನೇ ಇದ್ದೀವಿ ಅಂತಾಳೆ ನಿಧಿ. ಹತ್ತು ನಿಮಿಷದಲ್ಲಿ ಬಂದು ಅಟೆಂಡೆನ್ಸ್ ಹಾಕ್ತೀನಿ ಅಂತ ಜೀವ ಕಾಲ್ ಕಟ್ ಮಾಡಿ ಹೊರಡ್ತಾನೆ. ಈಚೆ ನಿಧಿ, ಏನು ಅದೃಷ್ಟ ಕಂಡ್ರೋ ನಿಮ್ಮದು, ಎಲ್ಲರೂ ಸತ್ತ ಮೇಲೆ ಯಮನ ನೋಡಿದರೆ ನೀವು ಬದುಕಿರುವಾಗಲೇ ನೋಡ್ತೀರಾ ಅಂತಾಳೆ. ಬಿಲ್ಡಪ್ ಕಂಡ್ರೋ ಗಿಣಿದು, ಹೇಳಿದ್ರೇನೆ ಲೂಸ್ ಬಂಪ್ಸ್ ಬರ್ತಿದೆ, ನೈಂಟಿ ಹಾಕ್ಕೊಂಡ್ರೆ ಕಿಕ್ ಚೆನ್ನಾಗಿ ಬರುತ್ತೆ ಅಂತಾನೆ ಕಪಿಲ್. ಹತ್ರ ಬಾರಿದೆ, ಹೋಗಿ ಬರೋದಾ ಅಂತಾರೆ ಉಳಿದವರು. ಹೋಗಿ ತನ್ರೋ, ಪಾರ್ಟಿ ಟೈಮ್ ಶುರುವಾಯಿತು, ಹಾಗೆ ಒಂದು ಕೇಕನ್ನು ಅವಳು ತಗೊಂಡು ಬನ್ನಿ, ಅವಳ ಬಾವನ್ನ ಮೂಳೆ ಮುರಿದು ಅವಳ ಕೈಗೆ ಕೊಟ್ಟು ಕೇಕ್ ಕಟ್ ಮಾಡಿಸೋಣ ಅಂತಾನೆ ಕಪಿಲ್. ಬನ್ರೋ ಅಂತ ಅವರೆಲ್ಲ ಹೋಗ್ತಾರೆ. ಈಚೆ ರಚನಾ ಎಲ್ಲಿ ಇವಳು, ಅಂಗಡಿಗೆ ಹೋಗ್ತೀನಿ ಅಂತ ಇಲ್ಲೆಲ್ಲೂ ಕಾಣ್ತಿಲ್ಲ, ಅಂಗಡಿಗಳು ಇಲ್ಲ, ಫೋನ್ ಮಾಡ್ತೀನಿ ಅಂತ ನಿಧಿಗೆ ಕಾಲ್ ಮಾಡ್ತಾಳೆ. ಅಕ್ಕ ಅಂತ ನಿಧಿ ಹೇಳುವಾಗಲೇ ಕಪಿಲ್ ನಿಧಿ ಫೋನ್ ಕಸ್ಕೊಂಡು ಈ ಫೋನ್ ಆಫ್ ಫ್ರೆಂಡ್ ಒಂದ್ಸಲ ಮಾತ್ರ ಅಷ್ಟೇ ಅಂತಾನೆ. ಆಗ ಅವನ ಚೇಲಗಳೆಲ್ಲ ಕೇಕ್ ತೊಗೊಂಡು ಬರ್ತಾರೆ. ನಿಧಿ ಹೆದರ್ಕೋತಾಳೆ. ಕೇಕ್ ತಿಂತೀಯಾ ಗಿಣಿ, ಹಾಗೆಲ್ಲ ಬೇಜಾರಾಗಬೇಡ, ಹಾರ್ಟು ಬೇಜಾನ್ ನೋಯ್ತದೆ ಅಂತ ಕೇಕನ್ನು ತೆಗೆದು ತಿನ್ನು ತಿನ್ನು ಅಂತ ನಿಧಿಗೆ ಬಲವಂತ ಮಾಡುವಾಗ ಜೀವ ಬಂದು ಕಪಿಲ್ ಕೈನ ಹಿಡಿತಾನೆ. ಶಾಕ್ನಿಂದ ಕಪಿಲ್ ಜೀವನ ನೋಡ್ತಾನೆ. ನಿಧಿ ನಗ್ತಾಳೆ. ಹೋ ನೀನೇ ನಾನು ಇವ್ರ ಬಾವ ಅಂತಾನೆ ಕಪಿಲ್. ಹೌದು, ಇವಳೇ ನನ್ನ ನಾದಿನಿ ಅಂತಾನೆ ಜೀವ. ಜೀವ ಇವನು ಸರಿಯಾಗಿ ಚಚ್ಚು ಅಂತಾಳೆ ನಿಧಿ. ಏಯ್ ಅಂತ ಅವಳ ಹತ್ರ ಕಪಿಲ್ ಹೋಗುವಾಗ ಜೀವ ಒಂದು ಕಪಿಲ್ಗೆ ಬಾರಿಸ್ತಾನೆ. ಮೂಳೆ ಮುರಿ ಇವನದು, ಬಿಡಬೇಡ, ಈಗ ತೋರಿಸೋ ನಿನ್ನ ಪವರ್ನ ಅಂತಾಳೆ ನಿಧಿ. ಬನ್ರೋ ಚಚ್ಚೋಣ ಅಂತ ಚೇಲಗಳು ಮುಂದೆ ಬರ್ತಾರೆ. ಏಯ್ ಅಂತ ಜೀವ ಕೂಗಿ, ಇದು ನನಗೂ ಅವನಿಗೂ ಇರೋ ಸಮಸ್ಯೆ, ನಾವು ನಾವೇ ಅದನ್ನು ಬಗೆಹರಿಸ್ಕೋತೀವಿ, ಮಧ್ಯೆ ಯಾವನಾದರೂ ಬಂದರೆ ತಲೆ ಎತ್ತುತ್ತೀನಿ ಅಂತಾನೆ ಜೀವ. ಆಗ ಎಲ್ಲರೂ ಬದಿಗೆ ಹೋಗ್ತಾರೆ. ನನ್ನ ಮೇಲಿನ ಕೋಪ ನನ್ನ ಮೇಲೆ ತೀರಿಸ್ಕೋತೀನಿ, ತೀರಿಸ್ಕೊ, ಅದನ್ನು ಬಿಟ್ಟು ನನ್ನ ಕಡೆಯವ್ರ ತಂಟೆಗೆ ಬಂದರೆ ಅಂತ ಕೈನ ಮುಷ್ಟಿ ಮಾಡ್ತಾನೆ ಜೀವ. ಸಹಿಸ್ಕೋತೀಯಾ, ಎಷ್ಟು ಬೇಕಾದರೂ ಸಹಿಸ್ಕೋತೀಯಾ, ನೀನು ಪೇಷನ್ಸ್ಗೆ ಒಂದು ಟೆಸ್ಟ್ ಇಡ್ತೀನಿ ನೋಡು ಇವಾಗ ಅಂತ ಕೇಕನ್ನ ಅವನ ಮುಖಕ್ಕೆ ಹಾಕ್ತಾನೆ. ಆಗ ನಿಧಿ ಕಪಿಲ್ಗೆ ಏನೋ ಮಾಡ್ತಿದ್ಯಾ ಜೀವ, ನೀನು ಯಾಕೆ ಇವನಿಗೆ ಹೊಡಿತಿಲ್ಲ ಅಂತಾಳೆ. ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದರೆ ಅವನೇ ನಿಂದೇನೆ ಹವಾ ಅಂತ ಕೇಕನ್ನು ಅವಳಿಗೆ ಬಿಸಾಕಬೇಕು ಅನ್ನುವಾಗ ಕಪಿಲ್ ಕೈನ ಹಿಡ್ಕೋತಾನೆ ಜೀವ. ಆಗ ಕಪಿಲ್ ಕೇಕನ್ನೆಲ್ಲ ಜೀವನ ಮುಖಕ್ಕೆ ಹಾಕ್ತಾನೆ. ಆಗ ನಿಧಿ ಜೀ ಜೀವ, ಯಾಕೆ ಅವಮಾನ ಅನುಭವಿಸ್ತಿದ್ದೀರಾ, ಇವನು ಯಾರು ಅಂತ ಅಂತಾಳೆ. ನನ್ನ ತಮ್ಮ ಅಂತಾನೆ ಜೀವ. ಆಗ ಮೂರು ಜನ ದಾರಿಯಲ್ಲಿ ಯಾರೋ ಅದು ಏನು ಗಲಾಟೆ ಅಂತ ಬರ್ತಾರೆ. ಜನ ಬರ್ತಿದ್ದಾರೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಅಂತ ಅಲೆಯೋದು ಬೇಡ, ಫ್ಯಾಮಿಲಿಗೆ ಅವಮಾನ ಇದು, ಕೋಪ ತೀರ್ತಲ್ಲ ಹೊರಡು ಅಂತಾನೆ ಜೀವ. ಇದು ಸಾಲದು ಕಣೋ, ನೆಕ್ಸ್ಟ್ ಟೈಮ್ ದೊಡ್ಡದಾಗಿ ಪ್ಲ್ಯಾನ್ ಮಾಡ್ತೀನಿ ನಡೀರಿ ಅಂತಾನೆ ಕಪಿಲ್. ಕಪಿಲ್, ನಮ್ಮ ನಮ್ಮ ಮನಸ್ತಾಪ ನಮ್ಮಲ್ಲೇ ಇರಲಿ, ದಾಟ್ಕೊಂಡು ನನ್ನವರು ಅನ್ಸ್ಕೊಂಡವ್ರ ಕಡೆಗೆ ಹೋಗಬಾರ್ದು, ನನ್ನ ನಾದಿನಿ ನಿಧಿ ತಂಟೆಗೆ ಇನ್ಮೇಲೆ ಬರಬೇಡ ಅಂತಾನೆ ಜೀವ. ಕಪಿಲ್ ಅಲ್ಲಿಂದ ಹೋಗ್ತಾನೆ. ಆಗ ಜೀವ ಆಚೆ ತಿರುಗಿ ಟಿಶ್ಯೂನಿಂದ ಮುಖನ ಒರೆಸ್ಕೋತಾನೆ. ರಚನಾ ಆಗ ನಿಧಿ ಅಂತ ಕರೀತಾಳೆ. ಇಲ್ಲಿ ನಡೆದಿರೋ ವಿಚಾರನ ರಚನಾಗೆ ಹೇಳಬೇಡ, ನಮ್ಮ ಮನೇಲಿ ಒಂದಿಷ್ಟು ಇಶ್ಯೂಸ್ ಇದೆ, ಅವರು ಅದರ ಎಫೆಕ್ಟ್ ಇದೆಲ್ಲ, ನಾನು ಹೇಗಾದರೂ ಹ್ಯಾಂಡಲ್ ಮಾಡ್ತೀನಿ, ಸುಮ್ಮನೆ ಇರು ಅಂತಾನೆ ಜೀವ. ನಿಧಿ, ನಿನ್ನ ಎಲ್ಲೆಲ್ಲಿ ಹುಡ್ಕೋದು ಜೀವ, ನೀವು ಯಾವಾಗ ಬಂದ್ರಿ? ನಿಧಿ, ನೀನೇ ಏನಾದರೂ ಫೋನ್ ಮಾಡಿದ್ಯಾ ಅವರಿಗೆ ಅಂತ ಅಳೆ ರಚನಾ. ಅದು ರಚನಾ, ನೀವು ಕಾಣಿಸ್ಲಿಲ್ಲ ಮನೆಯಲ್ಲಿ ಅಂತ ನಿಧಿಗೆ ಕಾಲ್ ಮಾಡಿದೆ, ನಿಧಿ ಇಲ್ಲಿರೋದು ಹೇಳಿದರು, ಬಂದೆ, ನನ್ನ ಪ್ರಾಬ್ಲಮ್ ಏನೋ ಸಾಲ್ವ್ ಮಾಡ್ತೀನಿ ಅಂತ ಹೇಳಿದ್ರಂತೆ, ಯಾರನ್ನ ಮೀಟ್ ಮಾಡೋಕೆ ಹೋಗಿದ್ರಿ ಅಂತಾನೆ ಜೀವ. ನಿಮ್ಮ ಚಿಕ್ಕಪ್ಪನ ಅಂತಾಳೆ ರಚನಾ. ನೀವು ಯಾಕ್ರಿ ಅವರನ್ನು ಮೀಟ್ ಮಾಡೋಕೆ ಹೋಗ್ತೀರಾ, ನಿಮಗೆ ಅದು ಯಾವುದು ಸಂಬಂಧ ಪಡದೇ ಇರೋ ವಿಷಯ ಅಂತಾನೆ ಜೀವ. ನಾನು ನಿಮ್ಮ ಹೆಂಡತಿ, ಆ ಮನೆ ಹಿರಿ ಸೊಸೆ, ನನಗೂ ಸಂಬಂಧ ಇದೆ ಅಂತಾಳೆ ರಚನಾ. ಆ ಮನೆಗೂ ನನಗೂ ಸಂಬಂಧ ಇಲ್ಲ, ಎಷ್ಟು ಸಲ ಹೇಳಬೇಕು ನಿಮಗೆ ಅಂತಾನೆ ಜೀವ. ಇದು ಯಾರ ಫೋನು ಗೊತ್ತಿದೆಯಾ ನಿಮಗೆ, ನಿಮ್ಮ ತಂದೆ ಫೋನ್ ಇದು ಅಂತ ಕೊಡೋಕೆ ಹೋದರೆ ಜೀವ ಆಚೆ ಹೋಗ್ತಾನೆ. ನಂತರ ಜೀವ ರಚನಾ ಮನೆಗೆ ಬರ್ತಾರೆ. ಮನೇಲಿ ಆರತಿ ವಜ್ರೇಶ್ವರಿ ಇರ್ತಾರೆ. ಬಂದರು ಗಂಡ ಹೆಂಡತಿ ಇಬ್ಬರು ಹೊರಗಡೆ ಹೋಗಿದ್ದಾರೆ ಅಂತ ಬಾಲ ಹೇಳ್ದ ಅಂತಾರೆ ಆರತಿ. ನೋಡಿ, ಮುರಿದು ಬಿದ್ದ ಸಂಬಂಧ ಮುರಿದಂಗೆ ಇರಲಿ, ನಮಗೆ ನಿಮ್ಮ ಮೇಲೆ ಯಾವ ದ್ವೇಷನೂ ಇಲ್ಲ ಕೋಪನೂ ಇಲ್ಲ, ನಿಮ್ಮ ಪಾಡಿಗೆ ನೀವಿರಿ, ನಮ್ಮ ಪಾಡಿಗೆ ನಾವಿರ್ತೀವಿ, ಅನ್ವಾಂಟೆಡ್ ಆಗಿ ಬಂದು ಕಿರಿಕ್ ಮಾಡಬೇಡಿ ಅಂತಾನೆ ಜೀವ. ಕಿರಿಕ ರಚನಾ, ನಾವು ಮನೆಗೆ ಬರೋ ವಿಷಯ ನಿನ್ನ ಗಂಡಂಗೆ ನೀನು ಹೇಳಲಿಲ್ವೇನಮ್ಮ ಅಂತಾಳೆ ವಜ್ರೇಶ್ವರಿ. ನೀವು ಬಂದು ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾನು ಬಂದು ಕರಿತೀನಿ ಅಂದಿದ್ದೆ, ಆದರೆ ಅಂತ ರಚನಾ ಅಂದಾಗ ನಿನ್ನ ಫೋನ್ ಕಾಲ್ಗೆ ಮಧ್ಯಾಹ್ನದವರೆಗೂ ಕಾದ್ವಿ, ಬರಲಿಲ್ಲ ಅಂತ ನಾವೇ ಬಂದ್ವಿ ಅಂತಾಳೆ ವಜ್ರೇಶ್ವರಿ. ಏನು ವಿಷಯ ಅಂತಾನೆ ಜೀವ. ಅದನ್ನು ಹೇಳಲಿಲ್ವ ನೀನು ಜೀವಾಗೆ ಅಂತ ವಜ್ರೇಶ್ವರಿ ಅಂದಾಗ ನನ್ನ ಹಿಂದೆ ಬೇಜಾನ್ ವಿಷಯ ನಡೀತಿದೆ, ಕತ್ಲಲ್ಲಿ ದಾರಿ ಗೊತ್ತಾಗ್ತಿಲ್ಲ ಅಂತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.